Malai Mahadeshwara ನೆಲೆ ನಿಂತಿರುವ mahadeshwara ಬೆಟ್ಟ, manteswamy ಪರಂಪರೆಯನ್ನು ಉಳಿಸಿ ಬೆಳೆಸಿಕೊಂಡು ಬಂದಿರುವ siddappajiಯ ಚಿಕ್ಕಲ್ಲೂರು ಕ್ಷೇತ್ರ, ಹೀಗೆ ಪವಾಡ ಪುರುಷರು ನಡೆದಾಡಿದ ನೆಲೆ ನಿಂತ ಬಹಳಷ್ಟು ಜಾಗಗಳು ಜಿಲ್ಲೆಯಲ್ಲಿವೆ. ಸಂಪ್ರದಾಯ ಪರಂಪರೆಗಳು ಇಂದಿಗೂ ಅನುಚಾನವಾಗಿ ನಡೆದುಕೊಂಡು ಬಂದಿವೆ. ಜಿಲ್ಲೆಯ ಎಲ್ಲ ಪರಂಪರೆಗಳಿಗೂ ಚಾರಿತ್ರಿಕ ಮಹತ್ವ ಇದೆ. ಚರಿತ್ರೆ ಜನಪದವಾಗಿ, ಜನಪದವು ಸಂಸ್ಕೃತಿಯಾಗಿ, ಸಂಸ್ಕೃತಿಯು ಹಬ್ಬ ಆಚರಣೆಗಳಾಗಿ ಇಂದಿಗೂ ಈ ಭಾಗದ ಜನಮಾನಸದಲ್ಲಿ ಹಾಸುಹೊಕ್ಕಾಗಿದ್ದು ತಪ್ಪದೇ ಆಚರಿಸಿಕೊಂಡು ಬರಲಾಗುತ್ತಿದೆ. ಇಂತಹ ಚಾರಿತ್ರಿಕ, ಸಾಂಸ್ಕೃತಿಕ ಜಾನಪದ ಜಾತ್ರೆಗಳಲ್ಲಿ ಚಿಕ್ಕಲ್ಲೂರಿನಲ್ಲಿ ನಡೆಯುವ siddappaji ಜಾತ್ರೆಯೂ ಒಂದು. ಈ ನೆಲದ ಅತ್ಯಂತ ಸಂಭ್ರಮದ ಅದ್ದೂರಿಯ ಜಾತ್ರೆಗಳಲ್ಲಿ ಒಂದಾಗಿರುವ chikkaluru jatre 5 ದಿನಗಳ ಕಾಲ ವಿಜೃಂಭಣೆಯಿಂದ ನಡೆಯಲಿದೆ. ಜಾತ್ರೆಯಲ್ಲಿ ಮೊದಲ ದಿನ ನಡೆಯುವ ಚಂದ್ರಮಂಡಲೋತ್ಸವ ಬೆಳಕಿನ ಆಚರಣೆ ಎಂದೇ ಪ್ರಸಿದ್ಧವಾಗಿದ್ದು, ಕತ್ತಲ ರಾಜ್ಯದಲ್ಲಿ ಪರಂಜ್ಯೋತಿಯಾಗಿ ಬೆಳಗುವ ಬೆಳಕೇ ಜಾತ್ರೆಯ ಪ್ರಮುಖ ಆಕರ್ಷಣೆ. ಕಾವೇರಿ ಕಣಿವೆಯ ಮಗ್ಗುಲಿನಲ್ಲಿರುವ ಚಿಕ್ಕಲ್ಲೂರಿನಲ್ಲಿ ನಡೆಯುವ ಜಾತ್ರೆ ಹೊಸ ವರ್ಷದಲ್ಲಿ ನಡೆಯುವ ಮೊದಲ ಜಾತ್ರೆ ಎಂದೇ ಪ್ರಸಿದ್ಧಿ. ಚಂದ್ರಮಂಡಲೋತ್ಸವದ ಮೂಲಕ ಚಿಕ್ಕಲ್ಲೂರು ಜಾತ್ರೆಗೆ ಚಾಲನೆ ದೊರೆಯುತ್ತದೆ. siddappaji ಜನರನ್ನು ಜಾಗೃತಿಗೊಳಿಸಿದ ಪ್ರತೀಕವಾಗಿ ಚಂದ್ರಮಂಡಲವನ್ನು ಜ್ಯೋತಿರ್ಲಿಂಗಯ್ಯ ಎಂಬ ಸಾಂಕೇತಿಕ ಅರ್ಥವಾಗಿ ಕರೆಯಲಾಗುತ್ತದೆ. ಸುಗ್ಗಿ ಮುಗಿದು ದವಸಧಾನ್ಯಗಳನ್ನು ಮನೆಗೆ ತುಂಬಿಸಿಕೊಳ್ಳುವ ಕೃಷಿಕ ಸಮುದಾಯ ಸಮೃದ್ಧಿಯ ಸಂಕೇತವಾಗಿಯೂ ಚಂದ್ರಮಂಡಲೋತ್ಸವ ಆಚರಿಸಲಾಗುತ್ತದೆ. ಹಲಗೂರು ಪಟ್ಟಣದ ಕಬ್ಬಿಣ ಭಿಕ್ಷೆಯ ನಂತರ 7 ಊರುಗಳ ಒಕ್ಕಲುತನ ಪಡೆಯುವ siddappaji ಚಿಕ್ಕಲ್ಲೂರಿನಲ್ಲಿ ನೆಲೆಗೊಂಡಿದ್ದರಿಂದ ಸುತ್ತಲಿನ 7 ಗ್ರಾಮಗಳ ಜನರು ಒಗ್ಗೂಡಿ ಚಿಕ್ಕಲ್ಲೂರು ಜಾತ್ರೆಯ ಮೂಲಕ ವಿಶೇಷವಾಗಿ siddappaji ಸೇವೆ ಸಲ್ಲಿಸುವುದು ಹಿಂದಿನಿಂದಲೂ ನಡೆದುಕೊಂಡು ಬಂದಿರುವ ಸಂಪ್ರದಾಯ. ಚಂದ್ರಮಂಡಲೋತ್ಸವ ಸೇವೆಗೆ 7 ಊರಿನ ಜನರು ವಿಶೇಷ ಕೊಡುಗೆ ನೀಡುವ ಮೂಲಕ ಪ್ರತಿವರ್ಷ ಹರಕೆ ಸಮರ್ಪಿಸುತ್ತಾರೆ. ತೆಳ್ಳನೂರು ಹಾಗೂ ಸುಂಡ್ರಳ್ಳಿ ಗ್ರಾಮದವರು ಬಿದಿರು, ಬಂಬು ಅಚ್ಚೆ ನೀಡುತ್ತಾರೆ. ಇಕ್ಕಡಹಳ್ಳಿ ಹಾಗೂ ಇರಿದಾಳು ಗ್ರಾಮಸ್ಥರು ಎಣ್ಣೆ ಪಂಜು ಪೂರೈಸುತ್ತಾರೆ. ಬಾಣೂರು ಹಾಗೂ ಬಾಳಗುಣಸೆ ಗ್ರಾಮದವರು ಮಡಿ ಬಟ್ಟೆ ನೀಡುತ್ತಾರೆ. ಮಧ್ಯರಾತ್ರಿ ವೇಳೆಗೆ ಬೊಪ್ಪೇಗೌಡನಪುರದ ದರೆಗೆ ದೊಡ್ಡವರ ಸಂಸ್ಥಾನ ಮಠದ ಜ್ಞಾನಾನಂದ ಚೆನ್ನರಾಜೇ ಅರಸು ಅವರು ಗದ್ದಿಗೆಗೆ ಹಾಗೂ ಚಂದ್ರಮಂಡಲಕ್ಕೆ ಪೂಜೆ ಸಲ್ಲಿಸಿ ನಂತರ ಚಂದ್ರಮಂಡಲ ಆಕೃತಿಯನ್ನು ಬೆಳಗುತ್ತಾರೆ. ಇದನ್ನೇ ಚಂದ್ರಮಂಡಲ ಸೇವೆ ಎಂದು ಕರೆಯಲಾಗುತ್ತದೆ. ಹೊತ್ತಿ ಉರಿಯುವ ಚಂದ್ರಮಂಡಲಕ್ಕೆ ಭಕ್ತಾದಿಗಳು ಹಣ್ಣು, ಜವನ, ದವಸಧಾನ್ಯ ಹಾಗೂ ನಾಣ್ಯಗಳನ್ನು ಎಸೆದು ಹರಕೆ ಒಪ್ಪಿಸುತ್ತಾರೆ. ಚಂದ್ರಮಂಡಲ ಉರಿದು ಕೊನೆಗೆ ಉಳಿಯುವ ಬೂದಿಯನ್ನು ಸಂಗ್ರಹಿಸಿ ಅದಕ್ಕೆ ಎಣ್ಣೆ, ಕರ್ಪೂರ ಹಾಕಿ ಕಲಸಿ ಕಪ್ಪು ಮಾಡಿ ಹಣೆಗೆ ಹಚ್ಚಿಕೊಳ್ಳುತ್ತಾರೆ. ಇದನ್ನು manteswamy siddappaji ಪರಂಪರೆಯಲ್ಲಿ ಕಪ್ಪುದೂಳ್ತ ಎಂದು ಕರೆಯಲಾಗುತ್ತದೆ.
600 ವರ್ಷಗಳಿಗೂ ಹೆಚ್ಚು ಚಾರಿತ್ರಿಕ ಹಾಗೂ ಸಾಂಸ್ಕೃತಿಕ ಹಿನ್ನೆಲೆ ಹೊಂದಿರುವ chikkaluru jatreಯಲ್ಲಿ ಚಂದ್ರಮಂಡಲ ಕಟ್ಟುವ ಅವಕಾಶ ಶಾಗ್ಯ ಗ್ರಾಮದ ಅದಿಜಾಂಬವ ಸಮುದಾಯಕ್ಕೆ ಸೀಮಿತವಾಗಿದೆ. ಸರ್ವ ಸಮುದಾಯಗಳ ಏಕತೆಯ ಪ್ರತೀಕವಾಗಿರುವ chikkaluru jatreಯಲ್ಲಿ ಈ ಗ್ರಾಮದವರು ಪ್ರಧಾನ ಪಾತ್ರ ವಹಿಸುತ್ತಾರೆ. ಜಾತ್ರೆಯ ಆರಂಭದ ದಿನದಿಂದ ಮುಕ್ತಾಯದವರೆಗೂ ಜರುಗುವ ವಿವಿಧ ಉತ್ಸವಗಳಲ್ಲಿ ಇವರ ಭಾಗವಹಿಸುವಿಕೆ ಅತ್ಯಂತ ಮುಖ್ಯವಾಗಿರುತ್ತದೆ. ಜಾತ್ರೆಯ ಕೊನೆಯ ಕಡಬಾಗಿಲು ಸೇವೆ ದಿನ ಇವರಿಗೆ ಮಠದ ವತಿಯಿಂದ ವಿಶೇಷ ಆತಿಥ್ಯ ನೀಡಿ ಗೌರವಿಸಲಾಗುತ್ತದೆ. ಜಾತ್ರೆ ಆರಂಭವಾಗುವುದು, ಮುಕ್ತಾಯಗೊಳ್ಳುವುದು ಗ್ರಾಮಸ್ಥರಿಂದಲೇ ಎಂಬುದು ವಿಶೇಷ.